ನಮಸ್ಕಾರ ರೀ ಅಣ್ಣಾರ ಅಕ್ಕಾರ, ಒಣ ಕೊಬ್ಬರಿ ಚಟ್ನಿ ಪುಡಿ ಮಾಡೋದು ಹೆಂಗಂತ ನೋಡೋಣ ರೀ. ನಾ ಇದ ಫಸ್ಟ್ ಟೈಮ್ ರೀ, ನಾ ಉತ್ತರ ಕರ್ನಾಟಕದವ ರೀ. ನೋಡಿರಿ, ಫಸ್ಟ್ ಒಣ ಕೊಬ್ಬರಿ ತೊಗೊಂಡೇನಿ ರೀ, ಹಿಂಗಿರೋದು. ಮತ್ತು ಹೊಳ್ಳಿ ಒಣ ಕರಿಬೇವು ರೀ, ಮತ್ತು ಲವಂಗ ರೀ, ಮತ್ತು ಜೀರಿಗೆ ಒಂದು 2 ಸ್ಪೂನ, ಅಜ್ವೈನ ಒಂದು 2 ಸ್ಪೂನ, ಮತ್ತು ಉಪ್ಪು ಒಣ ರುಚಿಗೆ ತಕ್ಕಷ್ಟು, ಮತ್ತು ಒಣ ಮೆಣ್ಸಿನ್ಕಾಯಿ ರೀ. ನೋಡಿರಿ ಫ್ರೆಂಡ್ಸ, ಈ ಚಟ್ನಿ ಪುಡಿ ಒಂದು ವಾರ ಇಟ್ಟರು ಭೀ ಏನು ಕೆಡೋದಿಲ್ಲ ರೀ ಇದು. ಹೆಂಗೆ ಮಾಡೋಣ ಅಂತ ನೋಡೋಣ ಬರ್ರಿ ಈಗ. ನೋಡಿರಿ, ಎಲ್ಲ ಮಿಕ್ಸರ್ನ ಹಾಕ್ಕೊಂಡೇನಿ ರೀ ನಾ ಹೇಳಿದ ಸಾಮಾನು. ಸಾರಿ, ಆ ವಿಡಿಯೋ ಸ್ವಲ್ಪ ಎಂಡ್ ಆತು ರೀ. ಈಗ ಮತ್ತೆ ಅದು ಕಂಟಿನ್ಯೂ ಮಾಡ್ತಾಕತ್ತೇನೆ ರೀ. ನೋಡಿರಿ, ಎಲ್ಲ ಹಾಕಿ ಮಿಕ್ಸಿನಾಗ ರುಬ್ತೇನೆ ರೀ ಈಗ. ನೋಡಿರಿ ಫ್ರೆಂಡ್ಸ್, ಕೊನೆಗೂ ಕೊಬ್ಬರಿ ಚಟ್ನಿ ಪುಡಿ ರೆಡಿ ಆಗೈತೆ ರೀ. ಇದನ್ನು ಒಂದು ವಾರ ಇಟ್ಟರು ಭೀ ತಿನ್ಬೋದು ಆರಾಮ. ನಮ್ಮ ಬ್ಯಾಚುಲರ್ಸ್ಗಂತೂ ಭೀ ಇದು ಹೇಳಿ ಮಾಡಿಸಿದ್ದಂಗೆ ಐತೆ ನೋಡ್ರಿ ಇದು. ಸಾರಿ, ಆಗಲ್ಲಿ ನಂಗೆ ವಿಡಿಯೋ ಎಂಡ್ ಆತು ರೀ, ಒಂದು ಫೋನ್ ಬಂದಿತ್ತು, ಅದ್ರ ಸಂಬಂಧ ಇದು ಎರಡನೇ ಪಾರ್ಟ್ದಾಗ ಹಾಕೇನಿ ರೀ. ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ಇದೇ ಫಸ್ಟ್ ನಾನು ಯೂಟ್ಯೂಬ್ ಚಾನಲ್ನಾಗ ಅಪ್ಲೋಡ್ ಮಾಡಕತ್ತೇನೆ ರೀ. ಏನಾರು ತಪ್ಪಿದ್ರೆ ಕ್ಷಮಿಸ್ರಿ. ಇಷ್ಟ ಆಗ್ಲಿಕ್ಕಂದ್ರೆ ಡಿಸ್ಲೈಕ್ ಮಾಡಿರಿ, ಅಡ್ಡಿ ಇಲ್ಲರಿ. ನಾನು ಮತ್ತೆ ಇನ್ನೊಮ್ಮೆ ಪ್ರಯತ್ನ ಮಾಡ್ತೇನೆ ರೀ ನಿಮ್ಗೆ ಈ ಕೊಬ್ಬರಿ ಚಟ್ನಿ ಪುಡಿ ಇನ್ನೊಮ್ಮೆ ಮಾಡೋದು ಹೇಳಾಕ. ನಾನು ಇನ್ನೊಮ್ಮೆ ನಿಮ್ಗೆ ಪ್ರಯತ್ನ ಮಾಡ್ತೇನೆ ರೀ. Okay friends, bye.